ನಮ್ಮ ಸಹಕಾರಿಗಳ ಕುಟುಂಬದ ಸೇವೆಯೇ ನಮ್ಮ ಧ್ಯೇಯ ಎನ್ನುವ ಧ್ಯೇಯವಾಕ್ಯದೊಂದಿಗೆ ಆರಂಭವಾಗಲಿರುವ ಉದ್ದೇಶಿತ cooperative society Poornaphala cooperative society limited Karnataka ರಾಜ್ಯವ್ಯಾಪಿ ಹೊಂದಿದ್ದು, ಬೆಂಗಳೂರಿನ ಹೃದಯ ಭಾಗವಾಗಿರುವ ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿ ಹೊಸದಾಗಿ ಆರಂಭವಾಗಲಿರುವ ಈ ಪೂರ್ಣಫಲ ಕೋಆಪರೇಟಿವ್ ಸೊಸೈಟಿಯು ಸಂಸ್ಥೆಯ ಷೇರುದಾರರಿಗೆ ವಿಶಿಷ್ಟ ಸೇವೆಯನ್ನು ಒದಗಿಸುವ ಸಂಕಲ್ಪ ತೊಟ್ಟಿದೆ. ಕ್ರೆಡಿಟ್ ಸೌಲಭ್ಯದೊಂದಿಗೆ ಶಿಕ್ಷಣ, ವೈದ್ಯಕೀಯ ನೆರವು, ಸ್ವ ಉದ್ಯೋಗ, ನಿವೇಶನ, ವಾಹನ, ಗೃಹ ಹೊಂದಲು ಸಹಾಯ ಮಾಡುವುದರೊಂದಿಗೆ ಸರ್ಕಾರದ ಯಶಸ್ವಿನಿ ಯೋಜನೆಯನ್ನು ಅನ್ವಯಿಸಲು ನಿರ್ಧರಿಸಿದೆ. ವಿವಿಧ ಸೇವಾ ಚಟುವಟಿಕೆಗಳು ಮತ್ತು ಆರ್ಥಿಕ ಸೇವೆಯಲ್ಲಿರುವ ಸಹಕಾರಿ ಸಂಘದಲ್ಲಿ ಸೇವೆ ಸಲ್ಲಿಸುತ್ತಿರುವ ತಜ್ಞರನ್ನು ಒಳಗೊಂಡಿರುವ ಪೂರ್ಣಫಲ ಕೋಆಪರೇಟಿವ್ ಸೊಸೈಟಿ ತಂಡ ವಿವಿಧ ಉದ್ದೇಶಿತ ಸೇವೆಯನ್ನು ತನ್ನ ಷೇರುದಾರರಿಗೆ ನೀಡುವ ಯೋಜನೆ ಹೊಂದಿದೆ. ಪೂರ್ಣಫಲ ಕೋಆಪರೇಟಿವ್ ಸೊಸೈಟಿಗೆ ಸಮಾಜದಲ್ಲಿ ಬೇರೆ ಬೇರೆ ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿರುವ, ಅಂದರೆ ಸಮಾಜ ಸೇವೆ, ಸಹಕಾರಿ ಸೇವೆ, ಸಹಕಾರಿ ಇಲಾಖೆಯ ನಿವೃತ್ತ ಅಧಿಕಾರಿಗಳು, ಕಾರ್ಪೊರೇಟ್, ಬಹುರಾಷ್ಟ್ರೀಯ ಕಂಪನಿ ಪ್ರತಿನಿಧಿಗಳು ಹಾಗೂ ಉದ್ಯಮಿಗಳು ಪ್ರವರ್ತಕರಾಗಿದ್ದಾರೆ.
ನನ್ನ ಹೆಸರು ಪೃಥ್ವಿರಾಜ್ ಅಂತ. ನಾನು ಕಾರ್ಪೊರೇಟ್ ಸೆಕ್ಟರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಕಾರ್ಪೊರೇಟ್ ಸೆಕ್ಟರ್ನ ಎಲ್ಲ ಸಂಸ್ಥೆ ಉದ್ಯೋಗಿಗಳು ಕೂಡ ಸಹಕಾರಿ ಸಂಘದ ಅಡಿಯಲ್ಲಿ ಎಲ್ಲ ಸವಲತ್ತುಗಳನ್ನು ಪಡಿಬೋದು. ಈ ಮೂಲ ಉದ್ದೇಶ, ಸಹಕಾರ ಸಂಘದ ಮೂಲ ಉದ್ದೇಶನೇ ಎಲ್ಲರೂ ಸಹಕಾರ ಸಂಘದ ಮೂಲ ಅವಕಾಶಗಳನ್ನು ಬಳಸಿಕೊಂಡು ಕಾರ್ಪೊರೇಟ್ ಸೆಕ್ಟರ್ನ ಉದ್ಯೋಗಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗುವುದು ಇದರ ಮೂಲ ಉದ್ದೇಶ.
ರಿಸೋರ್ಸ್ ಇನ್ಫೋದ ಉದ್ಯಮಿ ಶ್ರೀ ಕೃಷ್ಣಮೂರ್ತಿ ಪನ್ನೆ ಅವರು ಮುಖ್ಯ ಪ್ರವರ್ತಕರಾಗಿ ಈ ಉದ್ದೇಶಿತ ಸೊಸೈಟಿಯ ಬಗ್ಗೆ ಷೇರುದಾರರ ಕುರಿತಾಗಿ ಹೀಗೆ ಹೇಳುತ್ತಾರೆ.
ಪೂರ್ಣಫಲ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಉದ್ದೇಶಿತ ಸಹಕಾರಿ ಸಂಸ್ಥೆಯು ನಮ್ಮ ಧ್ಯೇಯೋದ್ದೇಶಗಳು ವಿಶೇಷವಾಗಿ ವಿವಿಧ ಸೇವಾ ವಲಯಗಳನ್ನು ತಲುಪಬೇಕು ಅನ್ನುವಂಥದ್ದು. Entrepreneurship trainings, skills, soft skills ಸೇರಿದಾಗೆ corporate ಸೆಕ್ಟರ್ನ ಪ್ಲೇಸ್ಮೆಂಟ್ವರೆಗೆ ಮತ್ತು ಸ್ವತಃ ಮನೆ ನಿವೇಶನವನ್ನು ಪಡ್ಕೊಳ್ಳೋದಕ್ಕೆ ವಿವಿಧ ಸೌಲಭ್ಯಗಳನ್ನು ನಾವು ಒದಗಿಸಬೇಕು. ಈ ಎಲ್ಲ ಸೇವೆಗಳು ಪೂರ್ಣಫಲ ಸಹಕಾರಿ ಕುಟುಂಬಕ್ಕೆ ವ್ಯವಸ್ಥಿತವಾಗಿ ನಿರಂತರವಾಗಿ ತಲುಪುವಂಥ ಕೆಲಸ ಆಗಬೇಕು ಅನ್ನುವಂಥ ಕಲ್ಪನೆಯೊಂದಿಗೆ ಒಂದು ವಿಶಿಷ್ಟ ಸೇವಾ ವಲಯದ ಪ್ರತಿನಿಧಿಗಳನ್ನು ಒಳಗೊಂಡಂತಹ ಹಿರಿಯ ಸಹಕಾರಿ ಇಲಾಖೆಯ ಹಿರಿಯ ನಿವೃತ್ತ ಅಧಿಕಾರಿಗಳು, ಕಾರ್ಪೊರೇಟ್ ಸೆಕ್ಟರ್ನ MNC, ಇತರೆ ಕಾರ್ಪೊರೇಟ್ ಸೆಕ್ಟರ್ನ ಪ್ರತಿನಿಧಿಗಳು, ವಿವಿಧ ಕ್ಷೇತ್ರದ ತಜ್ಞರನ್ನು ಒಳಗೊಂಡಂತಹ ನಮ್ಮ ಟೀಮ್ ಈಗಾಗಲೇ ಕಾರ್ಯಾರಂಭ ಮಾಡಿದೆ. ತಮಗೆ ಗೊತ್ತಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಸಹಕಾರಿ ಕ್ಷೇತ್ರದ ದುಡಿಯುವ ಬಂಡವಾಳ 1.5 ಲಕ್ಷ ಕೋಟಿ ಇವತ್ತು. ಇಷ್ಟಿದ್ದು ಒಂದು ಹೊಸ ಕಲ್ಪನೆಯ ಈ ವಿವಿಧ ಉದ್ದೇಶಿತ ಪೂರ್ಣಫಲ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಸರ್ಕಾರದಲ್ಲಿ ನೋಂದಾವಣೆಗೊಂಡು ಇವತ್ತು ಸಹಕಾರಿ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದೆ. ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥವರು, ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಅನುಭವ ಇರುವಂಥವರು ಇದನ್ನು ರೂಪಿಸುವಂಥ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಇವತ್ತು ರಾಜ್ಯ ವ್ಯಾಪ್ತಿಯನ್ನು ಹೊಂದಿದ್ದು, ಕರ್ನಾಟಕ ರಾಜ್ಯ ವ್ಯಾಪ್ತಿಯನ್ನು ಹೊಂದಿರುವಂತಹ ನಮ್ಮ ಪೂರ್ಣಫಲ ಸಹಕಾರಿ ಸೊಸೈಟಿ ಲಿಮಿಟೆಡ್ ಸಂಸ್ಥೆಯು ಈಗಾಗಲೇ 8 ತಿಂಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಉದ್ದೇಶಿತ ಉದ್ದೇಶವು ನಾವು ಯಶಸ್ವಿಯಾಗಿ ನಿರ್ವಹಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೀವಿ. ಮುಂದಿನ ದಿನದಲ್ಲಿ ಪೂರ್ಣಫಲ ಸಹಕಾರಿ ಕುಟುಂಬಕ್ಕೆ ಬೇಕಾದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಮತ್ತು ವಿವಿಧ ರೀತಿಯ ಸೇವೆಗಳನ್ನು ನಮ್ಮ ಕೋಆಪರೇಟಿವ್ ಸೊಸೈಟಿ ಸಹಕಾರಿ ಕ್ಷೇತ್ರದ ಸಂಸ್ಥೆಯಿಂದ ದೊರಕಬೇಕು. ಈ ಮೂಲಕ ಒಂದು ಆರ್ಥಿಕ ವ್ಯವಸ್ಥೆ ಮತ್ತು ಆರ್ಥಿಕ ವ್ಯವಸ್ಥೆಯ ಜೊತೆಗೂಡಿ ವಿವಿಧ ಸೇವಾ ಕಾರ್ಯಗಳು, ಮಲ್ಟಿಪರ್ಪಸ್ ಉದ್ದೇಶಗಳು ಈಡೇರಬೇಕು ಅನ್ನುವಂಥದ್ದು ನಮ್ಮ ಗುರಿ.
ಸಹಕಾರಿ ಕ್ಷೇತ್ರಕ್ಕೆ ಸಾಂಪ್ರದಾಯಿಕವಾಗಿ ಇರುವಂತಹ ವರ್ಗಗಳನ್ನು ಹೊರತುಪಡಿಸಿ ಕಾರ್ಪೊರೇಟ್ ವಲಯವೂ ತೊಡಗಿಸಿಕೊಳ್ಳಬೇಕು, ಸಹಕಾರಿ ಸದಸ್ಯರಾಗಬೇಕು ಎನ್ನುವ ಉದ್ದೇಶದಿಂದ ಕಾರ್ಪೊರೇಟ್ ಉದ್ಯೋಗಿಗಳನ್ನು ಸಹ ಪೂರ್ಣಫಲ ಕೋಆಪರೇಟಿವ್ ಸೊಸೈಟಿಯು ಷೇರುದಾರರಾಗಿ ಆಹ್ವಾನಿಸುತ್ತದೆ.
ನಮ್ಮ ಪೂರ್ಣಫಲ ಸಹಕಾರ ಸಂಘದ ಎಲ್ಲ ಸೆಕ್ಟರ್ಗೂ ತಲುಪಬೇಕು ಅನ್ನೋದೇ ನಮ್ಮ ಸದುದ್ದೇಶ, ಇದೇ ನಮ್ಮ ಗುರಿ.
ನೂತನವಾಗಿ ಆರಂಭವಾಗಲಿರುವ ನಿಮ್ಮ ಮೆಚ್ಚಿನ ಪೂರ್ಣಫಲ ಕೋಆಪರೇಟಿವ್ ಸೊಸೈಟಿ ನಮಸ್ಕಾರಗಳು.